ಮಾಡುವ, ನಾನು ನಮಾಜ್ ಮಾಡುವ, ನಾನು ಜಕಾತು ಕೊಡುವ, ನಾನು ಹಜ್ ನಿರ್ವಹಣೆ ಮಾಡುವ ಈ ಪ್ರಾಕ್ಟೀಸ್ ಅನ್ನು ನೋಡುವವರು ಯಾರು? ಆ ಕರಾಳ ಕಾನೂನಿನಲ್ಲಿ ಅದರ ಉಲ್ಲೇಖವೇ ಇಲ್ಲ. ಅವೈಜ್ಞಾನಿಕ, ಅಪಹಾಸ್ಯ, ಅಸಂವಿಧಾನಿಕವಾದಂತಹ ಬಿಲ್ಲು. ಅದಕ್ಕಾಗಿ ನಾವು ಇದನ್ನು ವಿರೋಧ ಮಾಡುತ್ತಾ ಇದ್ದೇವೆ. ಈ ಬಿಲ್ಲನ್ನು ಈ ಭಾರತದಲ್ಲಿ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಭಾರತದಲ್ಲಿ ಈ ಕಾಯ್ದೆಯನ್ನು ಅದು ಕಾರ್ಯರೂಪಕ್ಕೆ ತರಲು ನಾವು ಬಿಡುವುದೇ ಇಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಸೆಕ್ಷನ್ ಫೋರ್ಟೀನ್, ಒಂದು ಮಂಡಳಿ ಮಾಡಬೇಕಾದರೆ ಮುಸಲ್ಮಾನರೇ ರಚನೆ ಮಾಡಿದ, ಮುಸಲ್ಮಾನರೇ ದುಡ್ಡು ಕೊಟ್ಟು ಖರೀದಿ ಮಾಡಿ ಮಸೀದಿ ಮಾಡಿದಂತಹ, ಅವರು ಮಾಡಿದಂತಹ ಪ್ರಾಪರ್ಟಿ, ಮುಸಲ್ಮಾನರಿಗೆ ಬೇಕಾದಂತಹ ವಸ್ತುಗಳು, ಮುಸಲ್ಮಾನರಿಗೆ ಬೇಕಾದಂತಹ ಆ ಜಾಗಕ್ಕೆ ಅಲ್ಲಿ ಇಬ್ಬರು ಮುಸ್ಲಿಮೇತರರು ಬೇಕು. ಎಷ್ಟು? ಇಬ್ಬರು ಮುಸ್ಲಿಮೇತರರು. ಹನ್ನೊಂದು ಮಂದಿ ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಮುಸ್ಲಿಮೇತರು ಅಂತ ಹೇಳಿದ್ದು ಮಾತ್ರವಲ್ಲ, ಅದರಲ್ಲೂ ಒಂದು ದೊಡ್ಡ ಷಡ್ಯಂತ್ರ ಮಾಡಿದ್ದಾರೆ. ಬರೀ ನಾಲ್ಕು ಮಂದಿ ಮಾತ್ರ ಮುಸಲ್ಮಾನರು. ಮುಸಲ್ಮಾನರಾಗಿರಲು ಕಡ್ಡಾಯ. ಹನ್ನೊಂದರಲ್ಲಿ ನಾಲ್ಕು ಮಾತ್ರ, ಒಬ್ಬ ಮುತವಲ್ಲಿ, ಒಬ್ಬ ಇಸ್ಲಾಮಿಕ್ ವಿದ್ವಾಂಸ ಮತ್ತು ಇಬ್ಬರು ಲೋಕಲ್ ಬಾಡಿಯಲ್ಲಿ ಅಥವಾ ಸ್ಥಳೀಯ ಸಂಸ್ಥೆಗಳಲ್ಲಿ ಗೆದ್ದು ಬಂದಂತಹ ಇಬ್ಬರು, ಅಂದರೆ ನಾಲ್ಕು ಮಂದಿ ಮಾತ್ರ ಮುಸಲ್ಮಾನರು. ಅದರಲ್ಲಿ ಎರಡು ಎರಡು ಇಬ್ಬರು ಮುಸ್ಲಿಮೇತರರಾಗಿರಬೇಕು, ಇಬ್ಬರು ಮುಸ್ಲಿಮೇತರರಾಗಿರಬೇಕು. ಅದರೊಟ್ಟಿಗೆ ಮಿಕ್ಕಿದ ಐದು ಮಂದಿ ಯಾರು ಬೇಕಾದರೂ ಆಗ್ಬೋದು, ಹಿಂದೂಗಳು ಆಗ್ಬೋದು, ಮುಸಲ್ಮಾನರು ಆಗ್ಬೋದು. ಅಂದರೆ ಬಹುಮತ ಇಲ್ಲಿ ಮುಸಲ್ಮಾನರ ಕೈಯಲ್ಲಿರಬಾರದು. ನಾಲ್ಕು ಮಂದಿ ಮಾತ್ರ ಮುಸಲ್ಮಾನರು. ಇದು ನಿಮ್ಮ ಆಕ್ಟ್ ಹೇಳುತ್ತದೆ. ಅಮೆಂಡ್ಮೆಂಟ್ ಬಿಲ್ ಇವತ್ತು ನೀವು ಪಾಸ್ ಮಾಡಿದಂತಹ ಸೆಕ್ಷನ್ ಹದಿನಾಲ್ಕು ಹೇಳುತ್ತದೆ. ಪ್ರೀತಿಯ ಸಹೋದರರೇ, ಮತ್ತೊಂದು ವಿಚಾರವನ್ನು ನೀವು ಆಲೋಚನೆ ಮಾಡಬೇಕು. ಸೆಕ್ಷನ್ ತರ್ಟೀನ್ ಸೆಕ್ಷನ್ ತರ್ಟೀನ್ ಅಲ್ಲಿ ಬೋರಾ ಮತ್ತು ಆಗಾ ಖಾನಿಗಳ ಪ್ರತ್ಯೇಕವಾದ ಒಂದು ಮಂಡಳಿಯನ್ನು ರಚನೆ ಮಾಡಿದ್ದಾರೆ. ಈಗ ಶಿಯಾ ಮತ್ತು ಸುನ್ನಿಗಳಿಗೆ ಈಗ ಒಂದು ವಕ್ಫ್ ಬೋರ್ಡ್ ಇದೆ. ಆ ಶಿಯಾಗಳಡೆಯಲ್ಲಿ ಭಿನ್ನಮತ ಸ್ಫೋಟ ಆಗಬೇಕು, ಶಿಯಾಗಳು ಕಚ್ಚಾಟ ಮಾಡಬೇಕು. ಯಾಕೆಂದರೆ ಈ ವಕ್ಫ್ ಬಿಲ್ಲಿನ ವಿರುದ್ಧ ಪ್ರಥಮವಾಗಿ ಸುಪ್ರೀಂ ಕೋರ್ಟಿನ ಕದ ತಟ್ಟಿರುವುದು ಶಿಯಾ ಶಿಯಾ ಬೋರ್ಡಿನ ಜನರು. ಶಿಯಾ ಪರ್ಸನಲ್ ಲಾ ಬೋರ್ಡ್ ಅವರು ಪ್ರಥಮವಾಗಿ ಸುಪ್ರೀಂ ಕೋರ್ಟ್ ಕದ ತಟ್ಟಿದರು. ಅದಕ್ಕಾಗಿ ಶಿಯಾಗಳನ್ನು ವಿಭಜನೆ ಮಾಡಿ ಶಿಯಾಗಳನ್ನು ಸರ್ವನಾಶ ಮಾಡುವ ಒಂದು ತಂತ್ರಗಾರಿಕೆ ಬೋರಾ ಮತ್ತು ಆಗಾ ಖಾನಿಗಳ ಪ್ರತ್ಯೇಕ ಮಂಡಳಿ. ಮುಸಲ್ಮಾನರು ಛಿದ್ರ ಛಿದ್ರವಾಗಬೇಕು. ಈ ಅಮೆಂಡಿನೊಂದು ಈ ಅಮೆಂಡ್ಮೆಂಟ್ ನೊಂದಿಗೆ ನಿನ್ನೆ ಮೊನ್ನೆ ನಾನು ನೋಡಿದೆ, ಪ್ರಧಾನಮಂತ್ರಿಯವರಿಗೆ ಆಶೀರ್ವಾದ ಮಾಡಿ ಸ್ವಾಗತಿಸಿದಂತಹ ಒಂದು ವಿಭಾಗ ಇದೆ ಬೋರಾ ಕಮ್ಯುನಿಟಿಯವರು. ಅದರಲ್ಲೂ ಬೋರಾ ಕಮ್ಯುನಿಟಿಯ ದೊಡ್ಡ ಮಟ್ಟದಂತಹ ನಾಯಕರು ಯಾರೂ ಇಲ್ಲ. ಕೆಲವರನ್ನು ಸೇರಿಸಿ ಮುಸಲ್ಮಾನರು ಖುಷಿ ಇದ್ದಾರೆ ಎಂಬ ಈ ಷಡ್ಯಂತ್ರದ ಭಾಗ ನಮಗೆ ಗೊತ್ತಿದೆ. ಏಕೆಂದರೆ ಸೆಕ್ಷನ್ ತರ್ಟೀನ್, ನೀವು ಶಿಯಾ ಮತ್ತು ಆಗಾ ಖಾನಿಯನ್ನು ಯಾಕೆ ಮಂಡಲ್ ಮಾಡುತ್ತಾ ಇದ್ದೀರಾ? ಮಾಧ್ಯಮದವರ ಆಲೋಚನೆ ಮಾಡಿ. ನೀವು ಬುಲ್ಡೋಜರ್ ಮಾಡಬೇಕಾಗಿರುವುದು ಮುಂಬಯಿಯ ಗಗನ ಚುಂಬಿ ಅಂಬಾನಿಯವರ ಕಟ್ಟಡಕ್ಕಾಗಿದೆ. ಅದು ಆಗಾ ಖಾನಿಯವರ ಜಾಗ. ಅದು ಆಗಾ ಖಾನಿ ಶಿಯಾ ಸಮುದಾಯದ ವಿಧವೆಯರ ಯತೀಮ್ ಮಕ್ಕಳ ಜಾಗ. ಅಲ್ಲಿ ಸಾವಿರಾರು ಕೋಟಿಯ ಒಡೆಯ ಅಲ್ಲಿ ಗಗನ ಚುಂಬಿ ಕಟ್ಟಡ ಕಟ್ಟಿದ್ದಾರೆ. ಆ ಕಟ್ಟಡಕ್ಕೆ ಬುಲ್ಡೋಜರ್ ಅನ್ನು ಹತ್ತಿಸಿ ಮತ್ತೆ ಸಾಕು ಮಸೀದಿ ಮತ್ತು ಮದ್ರಸಾಗಳ ಬಗ್ಗೆ ಗಮನ ಕೊಡೋಕೆ. ನನ್ನ ಪ್ರೀತಿಯ ಸಹೋದರರೇ, ಸೆಕ್ಷನ್ ಏಯ್ಟಿ ತ್ರೀ ಅಬ್ಬರಿಸಿ ಬೊಬ್ಬಿರಿದರು ನಮ್ಮ ಕರ್ನಾಟಕದ ಕೆಲವು ಚಾನೆಲ್ ಸಂಪಾದಕರು. ಏ ಅವರಿಗೆ ಟ್ರಿಬ್ಯುನಲ್ ಇದೆ, ಟ್ರಿಬ್ಯುನಲ್ ಇದೆ, ನಾವು ಹೋಗಿ ಭಿಕ್ಷೆ ಬೇಡಬೇಕು, ಅವರು ಏನು ನ್ಯಾಯ ಕೊಡುತ್ತಾರೋ ತೀರ್ಪು ಕೊಡುತ್ತಾರೋ ಅದು ಮಾತ್ರ ಫೈನಲ್ ಅಂತ ಹೇಳಿ eighty three section eighty three ಅನ್ನು ಇಡೀ ಒಂದು ವರ್ಷ ಇಡೀ ದೇಶದಾದ್ಯಂತ ಅಬ್ಬರಿಸಿ ಬೊಬ್ಬಿರಿದ ಆ ನಾಯಕರು ಈ ಸೆಕ್ಷನ್ ಏಯ್ಟಿ ತ್ರೀ ಅನ್ನು ಮುಟ್ಟಲೇ ಇಲ್ಲ. ಸೆಕ್ಷನ್ ಏಯ್ಟಿ ತ್ರೀ ಅನ್ನು ಮುಟ್ಟಲೇ ಇಲ್ಲ. ಏಕೆಂದರೆ ಸೆಕ್ಷನ್ ಏಯ್ಟಿ ತ್ರೀ ಅದು ಸಂಪೂರ್ಣವಾಗಿ ಸರ್ಕಾರ ರಚನೆ ಮಾಡಿದಂತಹ ಒಂದು ಜುಡಿಷಿಯರಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಾಗಿದೆ. ಆ ವ್ಯವಸ್ಥೆಯಾಗಿದೆ. ಇಲ್ಲಿ ಹೇಳುತ್ತಾ ಇರುವಂತಹ ವಕ್ಫ್ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಹೇಳ್ತಾ ಇರೋದು ಯಾರೆಲ್ಲ ಇರಬೇಕು ನೋಡಿ. ನನ್ನ ಮಾಧ್ಯಮ ಮಿತ್ರ, ಇನ್ನಾದರೂ ಸರಿಯಾದಂತಹ ಒಂದು ಸರಿಯಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿ ಜನರನ್ನು ದಾರಿ ತಪ್ಪಿಸುವಂತಹ ಪ್ರಯತ್ನವನ್ನು ನಿಲ್ಲಿಸಬೇಕಾಗಿದೆ. ಯಾರು ಮೂರು ಮಂದಿ ಟ್ರಿಬ್ಯುನಲ್ ಅಲ್ಲಿ, ವಕ್ಫ್ ಟ್ರಿಬ್ಯುನಲ್ ಇರಬೇಕಾದವರು ಯಾರು? ಅದನ್ನು ರಚನೆ ಮಾಡಬೇಕಾದವರು ಯಾರು? ಇಲ್ಲಿ ನೋಡಿ, the state government shall by notification in the official gazette constitute as many tribunals as it may think fit for the determination of any dispute, question or other matter relating to a waqf or waqf property. ಯಾರು ರಚನೆ ಮಾಡಬೇಕಾಗಿರೋದು? ಸರ್ಕಾರ. ಆ ಸರ್ಕಾರ ರಚನೆ ಮಾಡುವಾಗ ಯಾರನ್ನು ನೇಮಕ ಮಾಡಬೇಕು? ಇಲ್ಲಿ ನೋಡಿ, ಒಂದು one person who shall be member of the state judicial service holding a rank not below that of district, session or civil judge class one, who shall be the chairman. Chairman ಯಾರಾಗಬೇಕಾಗಿರೋದು? ಒಬ್ಬ ಜಡ್ಜ್ ಚೇರ್ಮನ್ ಅದಕ್ಕೆ. One person who shall be an officer from the state civil services equivalent in rank to that of the additional district magistrate member. ಒಬ್ಬ I A S officer, state rank ಇರುವಂತಹ ಮತ್ತೊಬ್ಬ I A S officer, ಇಬ್ಬರಾಯ್ತು. ಮೂರನೆಯದು, one person having knowledge of Muslim law and jurisprudence member. Muslim law ಗೊತ್ತಿರುವಂತಹ ಒಬ್ಬ ಮೆಂಬರ್ ಇರಬೇಕು ಅಂತ. ಆದರೂ ಕರ್ನಾಟಕದಲ್ಲಿ ಹತ್ತು ವರ್ಷ ನಾನು ಮೆಂಬರ್ ಆಗಿದ್ದೇನೆ. ವಕ್ಫ್ ಮಂಡಳಿ ಹತ್ತು ವರ್ಷ ಮೆಂಬರ್ ಆಗಿದ್ದೇನೆ. ಒಂದೂವರೆ ವರ್ಷ ಅಧಿಕಾರ ನಡೆಸಿದ್ದೇನೆ. ಕರ್ನಾಟಕದಲ್ಲಿ ನಾಲ್ಕು ಟ್ರಿಬ್ಯುನಲ್ ಇದೆ, ವಕ್ಫ್ ಟ್ರಿಬ್ಯುನಲ್. ಈ ನಾಲ್ಕು ಟ್ರಿಬ್ಯುನಲ್ ಅಲ್ಲಿ ಒಬ್ಬರೇ ಒಬ್ಬ ಮುಸ್ಲಿಂ ಜಡ್ಜ್ ಇಲ್ಲ.
ಈ ಹತ್ತು ವರ್ಷದಲ್ಲಿ ಬರೇ ಒಬ್ಬ ಜಡ್ಜು, ಅದು ಸಿವಿಲ್ ಜಡ್ಜ್ ಬಂದು ಅವರು ಅಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಸರಿ ಮಾಡುವ, ಅಲ್ಲಿ ವಿಚಾರಣೆ ಮಾಡುವಂತಹ ವ್ಯವಸ್ಥೆ ಮಾತ್ರ ಇರುವ ಆ ಟ್ರಿಬ್ಯುನಲ್ ಬಗ್ಗೆ ನೀವು ಹೇಳಿದ್ದೇನು? ಅವರದೇ ಟ್ರಿಬ್ಯುನಲ್, ನಾವು ಹೋಗಿ ಅಲ್ಲಿ ಅವರನ್ನು ಭಿಕ್ಷೆ ಬೇಡಬೇಕು ಅಂತ ಹೇಳಿ ಇಡೀ ಜನರನ್ನು ದಿಕ್ಕು ತಪ್ಪಿಸಿದಂತ ಮಾಧ್ಯಮ ಸಂಪಾದಕರೇ, ನೀವು ಪತ್ರಿಕೋದ್ಯಮ ಮಾಡಬೇಕಾಗಿದೆ, ನೀವು ಕುಕೃತೋದ್ಯಮ ಮಾಡಬೇಡಿ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ಅದೇ ರೀತಿಯಲ್ಲಿ section one eight one zero eight ಆಲೋಚನೆ ಮಾಡಬೇಕು. ಇವಾಕ್ಯೂ ಪ್ರಾಪರ್ಟಿ, ಪಂಜಾಬ್ ಪಂಜಾಬ್ ಆಂಧ್ರ ಪ್ರದೇಶ, ತೆಲಂಗಾಣ, ಗುಜರಾತ್, ಸಾವಿರಾರು ಎಕರೆ ಜಾಗ. ಪಾಕಿಸ್ತಾನ ವಿಭಜನೆಗೊಂಡಾಗ, ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದಾಗ ಅಲ್ಲಿ ಇವಾಕ್ಯೂ ಪ್ರಾಪರ್ಟಿ ಇದೆ. ಅವರು ಹೋದಂತ, ಅವರ ಕುಟುಂಬಸ್ಥರು ಬಿಟ್ಟು ಹೋದಂತ ಜಾಗ, ಆ ಜಾಗ ಇವತ್ತು ವಕ್ಫಿನಿಂದ ಡಿಲೀಟ್ ಮಾಡಿ ಅವರು ಹೇಳುತ್ತಾರೆ ಇವಾಕ್ಯೂ ಪ್ರಾಪರ್ಟಿ ಅದು ವಕ್ಫಿಗೆ ಬರಲ್ಲ. ಅದೇ ರೀತಿ ಸೆಕ್ಷನ್ ತ್ರೀ ಡಿ, ನಾನು ನನ್ನ ಸಮಯದ ಅಭಾವದಿಂದ section three D archaeological survey, ಶ್ರೀರಂಗಪಟ್ಟಣದ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲೈ ಈ ಕರ್ನಾಟಕಕ್ಕೆ, ಈ ದೇಶಕ್ಕೆ ಸ್ವಂತ ಮಕ್ಕಳ ಪ್ರಾಣ ಒತ್ತೆ ಇಟ್ಟು ಪ್ರಾಣ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲೈಯಂತಹ ಸಾವಿರಾರು ಸ್ವಾತಂತ್ರ್ಯ ಸೇನಾನಿಗಳು ಕಟ್ಟಿದಂತಹ ತಾಜ್ ಮಹಲ್, ರೆಡ್ ಫೋರ್ಟ್, ಕುತುಬ್ ಮಿನಾರ್ ಇದೆಲ್ಲವನ್ನು ಕಬಳಿಸುವಂತಹ ಒಂದು ದೊಡ್ಡ ಒಂದು ದೊಡ್ಡ ಷಡ್ಯಂತ್ರವಾಗಿದೆ section one zero eight. Archaeological department ಮತ್ತು ವಕ್ಫ್ ಬೋರ್ಡ್ ಅವರಲ್ಲಿ ವಿವಾದ ಬಂದರೆ ಅಲ್ಲಿ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರಿಗೆ ವಕ್ಫ್ ಬೋರ್ಡ್ ಅವರು ಅಲ್ಲಿ ವಾದ ಮಾಡಬಾರದು. ಒನ್ ಜೀರೋ ಏಟ್ ನಾನು ಬಹಿರಂಗವಾಗಿ ಸವಾಲು ಎಸೆಯುತ್ತಾ ಇದ್ದೇನೆ. ಈ ಭಾರತದಲ್ಲಿ ಮುಸಲ್ಮಾನರ ಕುರುಹುಗಳನ್ನು, ಮುಸಲ್ಮಾನರ ಚಿಹ್ನೆಗಳನ್ನು ಎಲ್ಲವನ್ನು ನಾಮಾವಶೇಷ ಮಾಡುವಂತಹ ಒಂದು ದೊಡ್ಡದಾದಂತಹ ಷಡ್ಯಂತರವಾಗಿದೆ. ಅದರೊಟ್ಟಿಗೆ ಕೊನೆಯದಾಗಿ ಪ್ರೀತಿಯ ಸಹೋದರರೇ, ಲಿಮಿಟೇಷನ್ ಆಕ್ಟ್, ಯಾವುದೇ ಧರ್ಮದ ಯಾವುದೇ ಧರ್ಮದ ಟ್ರಸ್ಟ್ಗಳಿಗೆ, ಯಾವುದೇ ಧರ್ಮದ ಸ್ವತ್ತುಗಳಿಗೆ ಎಲ್ಲೂ ಲಿಮಿಟೇಷನ್ ಆಕ್ಟ್ ಲಾಗು ಆಗಲ್ಲ, ಎಲ್ಲೂ ಲಾಗು ಆಗಲ್ಲ. ಹಿಂದೂ ಎಂಡೋಮೆಂಟ್ ದತ್ತಿ ಇಲಾಖೆಯ ಸೊತ್ತಿದೆ, ದೇವಸ್ಥಾನದ ಸೊತ್ತಿದೆ, ಚರ್ಚಿನ ಸೊತ್ತಿದೆ, ಲಿಮಿಟೇಷನ್ ಆಕ್ಟ್ ಲಾಗು ಆಗಲ್ಲ. ಈ ಅಮೆಂಡ್ಮೆಂಟ್ ಬಿಲ್ ಅಲ್ಲಿ ವಕ್ಫ್ ಸಂಸ್ಥೆಗೆ ಲಿಮಿಟೇಷನ್ ಆಕ್ಟ್ ಅನ್ನು ತಂದಿದ್ದಾರೆ. ಲಿಮಿಟೇಷನ್ ಆಕ್ಟ್ ಅನ್ನು ತಂದು ಇಪ್ಪತ್ತು ಮೂವತ್ತು ವರ್ಷ ಯಾರಾದರೂ ಸ್ವಾಧೀನದಲ್ಲಿದ್ದರೆ ಅವರೊಟ್ಟಿಗೆ ವಕ್ಫ್ ಬೋರ್ಡ್ ಫೈಟ್ ಮಾಡುವಂಗಿಲ್ಲ. ವಕ್ಫ್ ಬೋರ್ಡ್ ವಿವಾದ ಇದ್ದರೆ ಅಲ್ಲಿ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ಗೂ ಲಾಗು ಆಗತ್ತೆ. ಅವರು ನನ್ನ ಸ್ವಾಧೀನ ನನ್ನ ಸ್ವಾಧೀನದಲ್ಲಿದೆ, ನಿಮಗೆ ಗೊತ್ತಿದೆ. ಕರ್ನಾಟಕದಲ್ಲಿ ಒಂದು ಲಕ್ಷದ ಹದಿನೇಳು ಸಾವಿರ ಎಕರೆ ಜಾಗ ಇದೆ. ಒಂದು ಲಕ್ಷದ ಹದಿನೇಳು ಎಕರೆ ಜಾಗದಲ್ಲಿ ಈಗ ಇರುವುದು ಬರೀ ಇಪ್ಪ ಬರೇ ಇಪ್ಪತ್ತೇಳು ಎಕರೆ ಜಾಗ, ಇಪ್ಪತ್ತೇಳು ಸಾವಿರ ಎಕರೆ ಜಾಗ ಮಾತ್ರ. ಒಂದ್ ಸರಿಸುಮಾರು ಒಂದು ಲಕ್ಷ ಎಕರೆ ಜಾಗ ಇವತ್ತು ವಿವಾದ ನಡೀತಾ ಇದೆ. ಹೆಚ್ಚಿನ ವಿವಾದ ನಡೀತಾ ಇರುವುದು ಅದು ಸರ್ಕಾರದೊಂದಿಗೆ. ಇಲ್ಲಿ ಹೇಳುತ್ತಾರೆ, ಇದೆಲ್ಲದಕ್ಕೂ ಡಿ ಸಿ, ಒಬ್ಬ ಜಿಲ್ಲಾಧಿಕಾರಿ ತೀರ್ಮಾನ ಮಾಡುತ್ತಾರೆ. ನಿಮಗೆ ಯಾವುದೇ ಜುಡಿಷಿಯರಿ ಇಲ್ಲ, ಟ್ರಿಬ್ಯುನಲ್ ಇಲ್ಲ, ನ್ಯಾಯಾಂಗ ವ್ಯವಸ್ಥೆನೇ ಇಲ್ಲ. ನಮ್ಮ ಟ್ರಿಬ್ಯುನಲ್ ಏನಾದರೂ ತಪ್ಪು ಬಂದರೆ ವಕ್ಫ್ ಟ್ರಿಬ್ಯುನಲ್ ನಂತರ ಹೈಕೋರ್ಟ್ಗೆ ಹೋಗಲು ಅವಕಾಶವಿತ್ತು, ಅದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಅವಕಾಶ ಇತ್ತು. ಇದೆಲ್ಲವನ್ನು ಇಲ್ಲದಾಗಿಸಿ ಇಲ್ಲಿ ಬರೇ ಒಬ್ಬ ಡಿ ಸಿಗೆ ಸಂಪೂರ್ಣ ಅಧಿಕಾರ ಕೊಟ್ಟು ಇಲ್ಲಿ ಯಾರೆಲ್ಲ ಭೂಕಳ್ಳರಿದ್ದಾರೋ, ಯಾರೆಲ್ಲ ವಕ್ಫ್ ಮಾಫಿಯಾಗಳಲ್ಲಿ ಸೇರಿಸಿಕೊಂಡು ಸೇರಿಕೊಂಡಿದ್ದಾರೋ ಅವರೆಲ್ಲರಿಗೂ ಅನುಕೂಲ ಮಾಡುವಂತಹ ಒಂದು ಸಿದ್ಧಾಂತವಾಗಿದೆ. ಪ್ರೀತಿಯ ಸಹೋದರರೇ, ನಾನು ಒಂದೂವರೆ ವರ್ಷದಲ್ಲಿ ಅಧ್ಯಕ್ಷನಾಗಿದ್ದಾಗ ಒಂದು ಸಾವಿರದ ಮುನ್ನೂರು ಎಕರೆ ಜಾಗ ಸೆಕ್ಷನ್ ಫಿಫ್ಟಿ ಟೂ ಮತ್ತು ಫಿಫ್ಟಿ ಫೋರ್ ಅಲ್ಲಿ ನಾವು ವಾಪಸ್ ನಮ್ಮ ವಕ್ಫ್ ಬೋರ್ಡ್ಗೆ ತಂದಿದ್ದೆವು. ಅದೆಲ್ಲವೂ ಇಲ್ಲದಾಗಿಸುವಂತಹ ಒಂದು ಷಡ್ಯಂತ್ರದ ಭಾಗವಾಗಿದೆ ಇವತ್ತು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಎಂಬುದನ್ನು ಹೇಳುತ್ತಾ, ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಇನ್ಶಾ ಅಲ್ಲಾ ಜಾತ್ಯತೀತ ಮನೋಭಾವದ ಈ ಭಾರತದಲ್ಲಿರುವ ಪ್ರತಿಯೊಬ್ಬನ ಕೊನೆಯ ಕೊನೆಯ ಉಸಿರು ಉಸಿರಿರುವ ತನಕ ಈ ವಕ್ಫ್ ಕಾಯ್ದೆಯನ್ನು ಲಾಗು ಮಾಡೋಕೆ ನಾವು ಬಿಡಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.
ಸಮುದಾಯವೊಂದನ್ನು ಗುರಿಯಾಗಿಸಿ ನಿರಂತರವಾಗಿ ದಮನಕಾರಿ ನೀತಿಗಳನ್ನು ಹೇರುವ ಸರ್ಕಾರದ ಕಣ್ತರಿಸುವ ಇತಿಹಾಸ ಸನ್ನಿವೇಶವಿದು. ಇಲ್ಲ, ನಾವು ಜಗ್ಗಲ್ಲ, ಬಗ್ಗಲ್ಲ. ಸಂವಿಧಾನ ವಿರೋಧಿಗಳ ಹೃದಯದಲ್ಲಿ ಮತ್ತೆ ನಡುಕ ಹುಟ್ಟಿಸುವಂತೆ ಮೊಳಗಲಿ ಈ ಗ್ರೌಂಡಿನಲ್ಲಿ ಆಜಾದಿ. ಏ ವಕ್ಫ್ ಹಮಾರಿ, ಏ ವಕ್ಫ್ ಹಮಾರಿ, ಏ ಹಕ್ ಹಮಾರಿ, ಏ ಹಕ್ ಹಮಾರಿ, ಏ ಜಾನ್ ಸೆ ಪ್ಯಾರೆ, ಏ ಜಾನ್ ಸೆ ಪ್ಯಾರೆ, ಹೇ ಪ್ಯಾರೆ ಪ್ಯಾರೆ.
ಹೈಗಳು ஒரு ಇಂಚು ಸಮೇತ ವಾಹನ.